ಮಾರ್ಚ್ 28ರಂದು ನಡುಗಿದ ಭೂಮಿ ಮಯನ್ಮಾರ್, ಥೈಲ್ಯಾಂಡ್ನಲ್ಲಿ ಸಾವಿರಾರು ಜನರನ್ನ ಶಾಶ್ವತವಾಗಿ ಮಲಗುವಂತೆ ಮಾಡಿದೆ. ಮಯನ್ಮಾರ್ನ ಮಾಂಡಲೆ ಈ ಭೂಕಂಪದ ಕೇಂದ್ರ ಬಿಂದು ಆಗಿತ್ತು. ಮಯನ್ಮಾರ್ ಭೂಕಂಪದಿಂದ ಇದುವರೆಗೂ 1002 ಮಂದಿ ಸಾವನ್ನಪ್ಪಿದ್ದು, ಇನ್ನು 2376 ಮಂದಿ ಗಾಯಾಳುಗಳಾಗಿದ್ದಾರೆ ಎಂದು ಅಧಿಕೃತವಾಗಿ ಹೇಳಲಾಗಿದೆ. ಮಯನ್ಮಾರ್ನಲ್ಲಿ ಸಂಭವಿಸಿದ ಭೂಕಂಪದ ವೇಳೆ ಸ್ಥಳೀಯರು ಮನೆಯಿಂದ ಹೊರಗೆ ಓಡಿ ಬಂದಿದ್ದು, ಅನೇಕ ಭಯಾನಕ ದೃಶ್ಯಗಳನ್ನ ಸೆರೆಹಿಡಿದಿದ್ದಾರೆ. ನೋಡೋದಕ್ಕೆ ಒಂದೊಂದು ದೃಶ್ಯವೂ ಎದೆ ಜಲ್ಲೆನಿಸುವಂತಿದೆ. ಥೈಲ್ಯಾಂಡ್ನ ಗಗನಚುಂಬಿ ಕಟ್ಟಡದ ಮೇಲಿದ್ದ ಸ್ವಿಮ್ಮಿಂಗ್ ಪೂಲ್ ನೀರು ಕೆಳಗೆ ಬಿದ್ದಿದೆ. ಈ ವೇಳೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸುಂದರಿ ಜೊತೆ ಮಲಗಿದ್ದ ವ್ಯಕ್ತಿಯೊಬ್ಬ ಜೀವ ಉಳಿಸಿಕೊಳ್ಳಲು ಓಡಿ ಹೋಗಿದ್ದಾನೆ. ಅಮೆರಿಕಾದ ಕೆಲ ಏಜೆನ್ಸಿಗಳು ಮಯನ್ಮಾರ್, ಥೈಲ್ಯಾಂಡ್ನಲ್ಲಿ ಅತಿ ದೊಡ್ಡ ಅನಾಹುತ ಸಂಭವಿಸಿದ್ದು, ಭೂಕಂಪಕ್ಕೆ ಸಾವನ್ನಪ್ಪಿದವರ ಸಂಖ್ಯೆ 1000 ಅಲ್ಲ, 10,000ಕ್ಕೆ ತಲುಪಬಹುದು ಅನ್ನೋ ಲೆಕ್ಕಾಚಾರ ಹಾಕಿದ್ದಾರೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.